ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗಿರೋದು ಕೆಂಪೇಗೌಡ ಬಸ್ ನಿಲ್ದಾಣ ಟರ್ಮಿನಲ್ 3, ಅಂದರೆ ಕೋಲಾರು, ತಿರುಪತಿ ಈ ಕಡೆ ಹೋಗೋ ಬಸ್ ನಿಲ್ದಾಣದಲ್ಲಿ ನಾನು ಇವತ್ತು ಲಾಗ್ ಮಾಡ್ತಾ ಇರೋದು. ನನ್ನ ಲಾಗಲ್ಲಿ ಫಸ್ಟ್ ಲಾಗ್ ಇದು ಈ ಕಡೆ ಮಾಡ್ತಾ ಇರೋದು. ನೋಡೋಣ ಈ ಬಸ್ ನಿಲ್ದಾಣದಿಂದ ಯಾವ್ಯಾವ ಮೂವ್ ಆಗ್ತಾವೆ ಅಂತೇಳಿ. ನೋಡಿ, ಇಲ್ಲೇ ನಮಗೆ ಮುಂದೆ ಕಾಣಿಸ್ತದೆ ಗಾಡಿಗಳು ಎಲ್ಲ ಆಲ್ಮೋಸ್ಟ್ ಗಾಡಿಗಳು ಮಂಗಳೂರು, ಪುತ್ತೂರು, ಮಡಿಕೇರಿ, ಧರ್ಮಸ್ಥಳ ಗಾಡಿಗಳು ಇಲ್ಲಿ ಆಟಿಂಗ ಇರೋದು. ನೋಡಿ, ಇವೆಲ್ಲ ಕಾಣಿಸ್ತಾ ಗಾಡಿ ಎಲ್ಲ ಅವೇ ಗಾಡಿ. ಟರ್ಮಿನಲ್ 3 ಕೆಂಪೇಗೌಡ ಬಸ್ ನಿಲ್ದಾಣ ಟರ್ಮಿನಲ್ 3ದಲ್ಲಿ ಇರೋದು ಪ್ರೆಸೆಂಟಾಗಿ. ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ 12:15. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಮಧ್ಯಾಹ್ನ 12:15ಕ್ಕೆಲ್ಲ ಯಾವ್ಯಾವ ಗಾಡಿಗಳು ಮೂವ್ ಆಗ್ತಾವಂತ ಒಂದು ಟೈಮ್ ನೋಡೇ ಬಿಡೋಣ. ಇಲ್ಲಿ ನೋಡಿ, ಫಸ್ಟ್ ಒಂದು ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಶಿವಮೊಗ್ಗ ಮಾಲೂರು ಗಾಡಿ. ಇಲ್ಲೇ ನಮ್ಮ ಮುಂದೆ ಕಾಣಿಸ್ತಾ ನೋಡಿ, ಶಿವಮೊಗ್ಗ ಮಾಲೂರು, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ತಿಪಟೂರು, ಗುಬ್ಬಿ, ತುಮಕೂರು, ಬೆಂಗಳೂರು, ಮಾಲೂರು. ಮಾಲೂರು ಡಿಪೋ ಅಂತ ಪಡೆಯುತ್ತೆ ನೋಡಿ, ಫ್ರೀ S4 ಗಾಡಿ. ಅದಾಗಿ ನೆಕ್ಸ್ಟ್ ಕಾಣಿಸ್ತಾ ಬಂತು ಹಾಸನ ಚಿಂತಾಮಣಿ ಗಾಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹಾಸನ ಚಿಂತಾಮಣಿ ನೋಡಿ, ಚಿಂತಾಮಣಿ ಡಿಪೋ ಗಾಡಿ, BS3 ಗಾಡಿ ಇದು. ಹಾಸನ, ಚನ್ನರಾಯಪಟ್ಟಣ, ಯಡಿಯೂರು, ಬೆಂಗಳೂರು, ಹೊಸಕೋಟೆ, ಚಿಂತಾಮಣಿ ಗಾಡಿ ನೋಡಿ, ಹಾಸನ ಚಿಂತಾಮಣಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಶ್ರೀನಿವಾಸಪುರ ಗಾಡಿ ನೋಡಿ. ಇಲ್ಲೇನು ಕಾಣಿಸ್ತಾ ಇದೆ ಮುಂದೆ ಬೆಂಗಳೂರು ಶ್ರೀನಿವಾಸಪುರ. ನೆಕ್ಸ್ಟ್ ನೋಡಿ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹೊಸಕೋಟೆ ಶ್ರೀನಿವಾಸಪುರ ಗಾಡಿ, ಕೋಲಾರ ವಿಭಾಗ ಶ್ರೀನಿವಾಸಪುರ ಡಿಪೋ ಗಾಡಿ, BS3 ಗಾಡಿ ನೋಡಿ ಇದು ಬೆಂಗಳೂರು ಶ್ರೀನಿವಾಸಪುರ ಗಾಡಿ. ಈ ಬಸ್ ಸ್ಟ್ಯಾಂಡಿಂದ ಆಲ್ಮೋಸ್ಟು ಸಿಕ್ಕಾಪಟ್ಟೆ ಗಾಡಿಗಳು ಅಂದರೆ ಇಂಟರ್ಸ್ಟೇಟ್ ಗಾಡಿಗಳು ಜಾಸ್ತಿ ಇಲ್ಲಿ. ಈ ಲೋಕಲ್ಗಿಂತ ಇಂಟರ್ಸ್ಟೇಟ್ ಜಾಸ್ತಿನೇ ಈ ಬಸ್ ನಿಲ್ದಾಣದಲ್ಲಿ ಹೋಗೋದು ನಮ್ಮ ಕರ್ನಾಟಕ ಗಾಡಿಗಿಂತ. ನೋಡಿ ಇಲ್ಲಿ ಮುಂದೆ ನಮ್ಮ ಮುಂದೆ ಕಾಣಿಸ್ತಾ ಇದೆಯಲ್ಲ ಗಾಡಿ, ಬೈಪಾಸ್ ಬೆಂಗಳೂರು ಅನಂತಪುರ ತಾಡಪತ್ರಿ ಗಾಡಿ ನೋಡಿ ಇದು. ಕೋಲಾರ ಬೆಂಗಳೂರು ಅನಂತಪುರ ತಾಡಪತ್ರಿ, ಕೋಲಾರ ಡಿಪೋ ಗಾಡಿ ನೋಡಿ ಇದು. ಬೆಂಗಳೂರು ಅನಂತಪುರ ತಾಡಪತ್ರಿ BS4 ಗಾಡಿ, ಆಜಾದ್ ಬಾಡಿ ಬಿಲ್ಡ್ ಗಾಡಿ, ಶ್ರೀ ಕ್ಷೇತ್ರ ಚೌಡೇಶ್ವರಿ ಎಕ್ಸ್ಪ್ರೆಸ್ ಅಂತೇಳಿ. ಸ್ಟೂಡೆಂಟ್ಸ್ ಪಾಸ್ not allowed, ಯಾಕಂದ್ರೆ ಇಂಟರ್ಸ್ಟೇಟ್ ಅಲ್ವಾ. ಬೆಂಗಳೂರು ಅನಂತಪುರ ತಾಡಪತ್ರಿ ಗಾಡಿ ನೋಡಿ, ಕೋಲಾರ ವಿಭಾಗ ಕೋಲಾರ ಡಿಪೋ. ನೋಡಿ ಅನಂತಪುರ ತಾಡಪತ್ರಿ, ಬೆಂಗಳೂರು ಕೋಲಾರ ಅನಂತಪುರ ತಾಡಪತ್ರಿ ಗಾಡಿ. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ತಿರುಪತಿ ಗಾಡಿ ನೋಡಿ, ಲಿಮಿಟೆಡ್ ಸ್ಟಾಪು ಬೆಂಗಳೂರು ತಿರುಪತಿ. ಇದು ಸ್ಟೂಡೆಂಟ್ ಪಾಸ್ not allowed, ಯಾಕಂದ್ರೆ ಇದು ಇಂಟರ್ಸ್ಟೇಟ್ ಗಾಡಿನೇ. ಇದು ಬಂದ್ಬಿಟ್ಟು ಚಿಂತಾಮಣಿ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ, ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ, ಬೆಂಗಳೂರು ತಿರುಪತಿ, ಕೋಲಾರ ಚಿತ್ತೂರು ವಯ. ಇಲ್ಲಿ ಕಾಣಿಸ್ತಾ ಗಾಡಿ ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಚಿತ್ತೂರು ಬೆಂಗಳೂರು ಗಾಡಿ ನೋಡಿ. ಇದು ಬಂದ್ಬಿಟ್ಟು APSRTC ಗಾಡಿ ಇದು. ಇಲ್ಲಿ ಕಾಣಿಸ್ತಾರೆ ಮುಂದೆ ಚಿತ್ತೂರು ಬೆಂಗಳೂರು ವಯ ಬಂಗಾರುಪಾಳ್ಯಂ, ಅಲಮನೂರು, ಮುಳಬಾಗಿಲು, ಚಿತ್ತೂರು ಬೆಂಗಳೂರು ಎಕ್ಸ್ಪ್ರೆಸ್ ಗಾಡಿ ನೋಡಿ.
ಚಿತ್ತೂರು ಡಿಪೋ ಆಪರೇಟ್ ಗಾಡಿ, ಚಿತ್ತೂರು ಬೆಂಗಳೂರು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಅನಂತಪುರಂ, ಬೆಂಗಳೂರು ಅನಂತಪುರಂ. ನೋಡಿ, ಇದು ಗಾಡಿ ಬಂದ್ಬಿಟ್ಟು ಸೂಪರ್ ಲಕ್ಸರಿ ಗಾಡಿ ಇದು, APSRTC Bengaluru Anantapuram via Chikkaballapur, Ballapur, Palamaner. Bengaluru Anantapur ಗಾಡಿ ಇದು, ಮುಂದೆ ಕಾಣಿಸ್ತಾರೆ ಗಾಡಿ ಸೂಪರ್ ಲಕ್ಸರಿ ಗಾಡಿ. ನೋಡಿ, ಮತ್ತೊಂದು ಗಾಡಿ ಇಲ್ಲಿದೆ. ಇದು ಬಂದ್ಬಿಟ್ಟು ಇದು ತಾಡ್ಪತ್ರೆ, ಬೆಂಗಳೂರು ಅನಂತಪುರ ತಾಡ್ಪತ್ರೆ, ಗೌರಿಬಿದನೂರು ಡಿಪೋ ಅಂತ ಆಪರೇಟ್ ಆಗುತ್ತೆ ನೋಡಿ ಗಾಡಿ ಇದು. ಬೆಂಗಳೂರು ಅನಂತಪುರ ತಾಡ್ಪತ್ರೆ BS4 ಗಾಡಿ ನೋಡಿ, ಸ್ಟಿಕರಿಂಗ್ ಎಲ್ಲ ಭರ್ಜರಿ ಕಾಣಿಸ್ತದೆ ಗಾಡಿ. ಚಿಕ್ಕಬಳ್ಳಾಪುರ ಇವಾಗ ಗೌರಿಬಿದನೂರು, ಬೆಂಗಳೂರು ಅನಂತಪುರ ತಾಡ್ಪತ್ರೆ ಗಾಡಿ. ಅದು ನೆಕ್ಸ್ಟ್ ಕಾಣಿಸ್ತಾರೆ ಈ ಕಡೆ ಕಾಣಿಸ್ತಾರೆ ಗಾಡಿಗಳು ಬಂದ್ಬಿಟ್ಟು ಇದು ಬೆಂಗಳೂರು ಅನಂತಪುರ, ಇದನ್ನು ಸೂಪರ್ ಲಕ್ಸರಿ ಗಾಡಿ ನೋಡಿ. ಇದು ಅನಂತಪುರ ಡಿಪೋ ಗಾಡಿ. ಎರಡು ಗಾಡಿ ನೋಡಿ ಸೂಪರ್ ಲಕ್ಸರಿ ಗಾಡಿ ನಿಂತಿರೋದು. ಬೆಂಗಳೂರು ಅನಂತಪುರ ವಯ ಚಿಕ್ಕಬಳ್ಳಾಪುರ ಅಂತ ಅಲ್ಲಿ ಕಾಣಿಸ್ತದೆ ಗಾಡಿ ಬೋರ್ಡಲ್ಲಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ EV power plus ಗಾಡಿ, ಮೈಸೂರು ಬೆಂಗಳೂರು ಗಾಡಿ. ಇದು ಬಂದ್ಬಿಟ್ಟು ಡಿಪೋಗೆ ಹೋಗುತ್ತೆ, ಇಲ್ಲೇ ಇದೆ ಡಿಪೋ, ನಿಮ್ಗೆ ತೋರಿಸ್ತೀನಿ. EV ಗಾಡಿ ಡಿಪೋ, ಚಾರ್ಜಿಂಗ್ ಪಾಯಿಂಟು, ಆಮೇಲೆ ಸರ್ವಿಸ್ ಗೀಸ್ ಎಲ್ಲ ಅಲ್ಲಿ ಒಳ್ಳೆ ಒಳಗಡೆ ಸಣ್ಣದೊಂದು ಕೊಟ್ಟಿದ್ದಾನೆ ಡಿಪೋ ಅಂತೇಳಿ ಅಲ್ಲಿರೋದು. ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಕೋಲಾರ ಬೆಂಗಳೂರು ತಿರುಪತಿ ಗಾಡಿ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ ಕೋಲಾರ ಬೆಂಗಳೂರು ತಿರುಪತಿ ಅಂತಾರಾಜ್ಯ ವಾಹನ ಅಂತ ಹೇಳ್ಕೊಟ್ಟಿದ್ದಾನೆ. ಕೋಲಾರ ಬೆಂಗಳೂರು ತಿರುಪತಿ ವಯಾ ಕೋಲಾರ ಚಿತ್ತೂರು, ಬೆಂಗಳೂರು ತಿರುಪತಿ, ಕೋಲಾರ ಚಿತ್ತೂರು, ಕೋಲಾರ ಡಿಪೋ ನೋಡಿ. ಇದು ಬಂದ್ಬಿಟ್ಟು ಗಾಡಿ ಅಶ್ವಮೇಧ ಕ್ಲಾಸಿಕ್ ಗಾಡಿ. ನೋಡಿ, ಇಲ್ಲಿರೋ ಬಂದ್ಬಿಟ್ಟು ಕಡಪ ಡಿಪೋದ್ದು ಒಂದು ಓಲೋ ಬಸ್ ನಿಂತಿದೆ, ವೋಲ್ವೋ 9400 ಗಾಡಿ, ಬೆಂಗಳೂರು ಕಡಪ. ನೆಕ್ಸ್ಟ್ ಈ ಕಡೆ ಒಂದು ಸೂಪರ್ ಲಕ್ಸರಿ ಗಾಡಿ ಇದೆ, APSRTCದು. ಇದು ಕಡಪ ಡಿಪೋ, ಬೆಂಗಳೂರು ಕಡಪ ವಾಯ ಮದನಪಲ್ಲಿ ನೋಡಿ. ಇದು ಫ್ರೆಂಡ್ಸ್ ಅಲ್ಲೇ ಮುಂದೆ ಕಾಣಿಸ್ತದೆ ನಿಮಗೆ, ಅದೇ ನೋಡಿ V depot. APSRTC ಗಾಡಿಗಳು ಯಾಕೆ ಜಾಸ್ತಿ ನಿಂತಿಲ್ಲ ಇಲ್ಲಿ, ಸುಮಾರು ಗಾಡಿಗಳು ನಿಂದಿರೋದು. ಮೋಸ್ಟ್ಲಿ ಬೇರೆ ಕಡೆ ಪಾರ್ಕಿಂಗ್ ಹಾಕಿ ಹೋಗೋ ಟೈಮಲ್ಲಿ ಇನ್ನೊಂದು 1 hour half an hour before ಟೈಮಲ್ಲೆಲ್ಲ ಬರ್ಬೋದು ಗಾಡಿಗಳು. ನೋಡಿ ಇಲ್ಲಿ ಕಡಪ ಬೆಂಗಳೂರು ವಾಯ ರಾಯಚೋಟಿ ಮದನಪಲ್ಲಿ ನೋಡಿ, ವೋಲ್ವೋ 9400 ಗಾಡಿ ಇದು, ಕಡಪ ಡಿಪೋದು ನೋಡಿ, ಅಮರಾವತಿ ಎಕ್ಸ್ಪ್ರೆಸ್ ಕಾಣಿಸ್ತದೆ ನೋಡಿ ಫ್ರೆಂಡ್ಸ್. ಇನ್ನು ಏನು ನಿಮಗೆ ಮುಂದೆ ಕಾಣಿಸ್ತಾರೆ ಇದೆ ಟರ್ಮಿನಲ್ 3 ಬಸ್ ಸ್ಟ್ಯಾಂಡ್ ನೋಡಿ. ಇಲ್ಲಿ ಏನು ಮುಂದೆ ಕಾಣಿಸ್ತಾ ಇದೆಯಲ್ಲ ಈ ಕಡೆ ಬಂದ್ಬಿಟ್ಟು ಹೊಸಕೋಟೆ, ಮಾಲೂರು, ಚಿಂತಾಮಣಿ, ಮದನಪಲ್ಲಿ, ಕಡಪ, ತಿರುಪತಿ, ಕೋಲಾರ, KGF, Srinivaspur, Mulbagal, Chittoor, Puttur. Puttur ಅಂದರೆ ಇದು ಆಂಧ್ರ ಪ್ರದೇಶ, ನಮ್ಮ ಕರ್ನಾಟಕ ಪುತ್ತೂರಲ್ಲ. ಬಲಿಜ ಕಂಡ್ರಿ, ಕಮ್ಮನ ಕಂಡ್ರಿಗ, ತಿರುಪತಿ, ಈ ಕಡೆ ಎಲ್ಲ ಈ ಬಸ್ಗಳೆಲ್ಲ ಇಲ್ಲಿ ಹೋಗ್ತಾವೆ ನೋಡಿ ಬಸ್, ಈ ಬಸ್ ಸ್ಟ್ಯಾಂಡಲ್ಲಿ ನೋಡಿ. ಇಲ್ಲೇ ನಮಗೆ ಮುಂದೆ ಕಾಣಿಸ್ತಲ್ಲ ಇದೆ ನೋಡಿ, power plus depot, KSRTC power plus ಅಂತೇಳಿ ಇಲ್ಲ, ಇಲ್ಲೇ ಎಲ್ಲ ಒಳಗಡೆ.
ಜಸ್ಟ್ ಗಾಡಿ ಬರ್ತಾ ಇದೆ ಒಂದು ಗಾಡಿ, ಮಂತ್ರಾಲಯ ಬೆಂಗಳೂರು ಶ್ರೀನಿವಾಸಪುರ ಗಾಡಿ ನೋಡಿ. ಏನು ಹೋಗ್ತಾ ಇದೆ ಗಾಡಿ ಇಲ್ಲಿ ಮುಂದೆ, ಅಲ್ಲಿ ಹೋಗೋಣ ಮುಂದೆ ಗೊತ್ತಾಗುತ್ತೆ. ನೋಡಿ ಪವರ್ ಪ್ಲಸ್ ಗಾಡಿಗಳೆಲ್ಲ ಒಳಗಡೆ ಡಿಪೋ. ಈ ಕಡೆ ಎಲ್ಲ ಏನು ಕಾಣಿಸ್ತಾ ಇದೆಲ್ಲ ಎಲ್ಲ ಪವರ್ ಪ್ಲಸ್. ಫ್ರೆಂಡ್ಸ್, ಇಲ್ಲೇನು ಮುಂದೆ ಕಾಣಿಸ್ತದಲ್ಲ ಶ್ರೀನಿವಾಸಪುರದಿಂದ ಮಂತ್ರಾಲಯದಿಂದ ಬಂದಿರೋದು ಗಾಡಿ, ಮಂತ್ರಾಲಯ ಬೆಂಗಳೂರು ಶ್ರೀನಿವಾಸಪುರ ಗಾಡಿ via Mantralaya, Adoni, Gooty, Anantapur, Chikkaballapur, Bengaluru, tin factory, KR Puram, Chintamani, Srinivaspur ನೋಡಿ. ಶ್ರೀನಿವಾಸಪುರ ಡಿಪೋ ಗಾಡಿ ಇಲ್ಲೇನು ಕಾಣಿಸ್ತದಲ್ಲ ಮುಂದೆ, ಮಂತ್ರಾಲಯ ಬೆಂಗಳೂರು ಶ್ರೀನಿವಾಸಪುರ. ಒಂದು ರೂಟಲ್ಲಿ ಆ ಥರ ಇನ್ನೂ ಕೆಲವು ಗಾಡಿಗಳೆಲ್ಲ ಏನು ವಯಾ ಬಳ್ಳಾರಿ ಹೋಗಿ ಬಳ್ಳಾರಿಯಿಂದ ಮಂತ್ರಾಲಯ ಹೋಗ್ತವೆ ಗಾಡಿಗಳು, ನಮ್ಮ ಕರ್ನಾಟಕ ಗಾಡಿ. ನೋಡಿ ಇಲ್ಲಿ ಬರ್ತಾ ಇರೋ ಗಾಡಿ ಬೆಂಗಳೂರು ಬಾಗೇಪಲ್ಲಿ ಪುಟ್ಟಪರ್ತಿ ನೋಡಿ, ಬಾಗೇಪಲ್ಲಿ ಡಿಪೋ ಅಂತ ಆಗುತ್ತೆ. ಬೆಂಗಳೂರು ಬಾಗೇಪಲ್ಲಿ ಪುಟ್ಟಪರ್ತಿ, ಇದು ಇಂಟರ್ಸ್ಟೇಟ್ ಗಾಡಿ. ಎಸ್ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ವಿರಾಜಪೇಟೆ ಮಾಲೂರು ಗಾಡಿ ನೋಡಿ. ಇದು ವಿರಾಜಪೇಟೆ ಮೈಸೂರು ಬೆಂಗಳೂರು ಮಾಲೂರು ಗಾಡಿ. ವಿರಾಜಪೇಟೆ, ಪಿರಿಯಾಪಟ್ಟಣ, ಹುಣಸೂರು, ಮೈಸೂರು, ಶ್ರೀರಂಗಪಟ್ಟಣ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬೆಂಗಳೂರು, KR Puram, Malur ಗಾಡಿ ನೋಡಿ ಕಾಣಿಸ್ತದೆ ಬೋರ್ಡ್ ನಿಮ್ಗೆ. ವಿರಾಜಪೇಟೆ ಬೆಂಗಳೂರು ಮಾಲೂರು, ಕೋಲಾರ ವಿಭಾಗ ಮಾಲೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ ಇದು. ಆಮೇಲೆ ಇಲ್ಲಿ ನಿಮ್ಗೆ ಮುಂದೆ ಏನು ಎರಡು ಗಾಡಿ ನಿಂತಿದೆಯಲ್ಲ, ಈ ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ, ಚಿಂತಾಮಣಿ ಗಾಡಿ ನೋಡಿ, ಬೆಂಗಳೂರು ಚಿಂತಾಮಣಿ ನಾನ್ ಸ್ಟಾಪ್ ಗಾಡಿ ಅದು ಒಂದು ಗಾಡಿ. ಮತ್ತು ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ,
ಕೋಲಾರ ಕೋಲಾರ.
ಇದು ಎರಡು ಗಾಡಿನೂ ಅಶ್ವಮೇಧ ಕ್ಲಾಸಿಕ್ ಗಾಡಿನ, ಎರಡು ಬೆಂಗಳೂರು ಚಿಂತಾಮಣಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಎರಡು ಗಾಡಿ, ಎರಡು ಗಾಡಿನ ಅಶ್ವಮೇಧ ಕ್ಲಾಸಿಕ್ ಗಾಡಿ ಚಿಂತಾಮಣಿ ಡಿಪೋ, ಎರಡಕ್ಕೆರಡು ಚಿಂತಾಮಣಿ ಡಿಪೋ, ಎರಡು ನಾನ್ ಸ್ಟಾಪ್ ಗಾಡಿ ನೋಡಿ, ಚಿಂತಾಮಣಿ ಬೆಂಗಳೂರು. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ವಿರಾಜಪೇಟೆ ಮೈಸೂರು ಬೆಂಗಳೂರು ಮಾಲೂರು. ಇದು ಒಳಗಡೆ ಎಲ್ಲ ಸೂಪರಾಗಿದೆ. ಇಲ್ಲಿ ಬಸ್ ಸ್ಟ್ಯಾಂಡ್ ಇರಲಿಲ್ಲ ಫಸ್ಟು, ಇಲ್ಲಿ ಬಂದ್ಬಿಟ್ಟು ಡಿಪೋ ಇತ್ತು. ಆಮೇಲೆ ಕೆಲವು ಗಾಡಿಗಳು ಪಾರ್ಕಿಂಗ್ ಇರ್ತದವು. ಇದು ಮೆಟ್ರೋ ಬಂದಾಳಿಂದ ಎಲ್ಲ ತೆಗೆದು ಕಸಿ ಆಮೇಲೆ ಇಲ್ಲಿ ಡಿಪೋ ಆಗಿದೆ ನೋಡಿ, ಇದು ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಳ್ಳಾರಿ ಬೆಂಗಳೂರು KGF ಗಾಡಿ ನೋಡಿ, KGF ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. Ballari Bengaluru KGF, Ballari, Challakere, Hiriyur, Sira, Tumakuru, Bengaluru, Kolar, Bangarapete KGF ನೋಡಿ. ಕೋಲಾರ ಹೋಗಲ್ಲ, ಸಾರಿ, Bangarapete KGF, Bengaluru KGF, KGF depot ಗಾಡಿ, ಕೋಲಾರ ವಿಭಾಗ KGF BS4 ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಇನ್ನೊಂದು ಬಂದ್ಬಿಟ್ಟು ಕೋಲಾರ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಬಂದಿದೆ. ಕೋಲಾರ ಧರ್ಮಸ್ಥಳ, ಧರ್ಮಸ್ಥಳದಿಂದ ಬಂದವರಿಗೆ ಕೋಲಾರ ಹೋಗ್ತದೆ ಗಾಡಿ. ಧರ್ಮಸ್ಥಳ, ಸಕಲೇಶ್ಪುರ, ಹಾಸನ, ಚನ್ನರಾಯಪಟ್ಟಣ, ಕುಣಿಗಲ್, ಬೆಂಗಳೂರು, ಹೊಸಕೋಟೆ, ಕೋಲಾರ. ಕೋಲಾರ ಇವಾಗ ಕೋಲಾರ ಡಿಪೋ ನೋಡಿ, ಕೋಲಾರ ಧರ್ಮಸ್ಥಳ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಕದಿರಿ ನೋಡಿ, ಇಲ್ಲಿ ಕಾಣಿಸ್ತದೆ ಬಾಗೇಪಲ್ಲಿ ಡಿಪೋ ಅಂತ ಆಪರೇಟ್ ಆಗುತ್ತೆ ಇಂಟರ್ಸ್ಟೇಟ್ ಗಾಡಿ. ಕದಿರಿ ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ ಬೋರ್ಡ್ ಇರೋದು. ಬಟ್ ಈ ಮೂವ್ ಆಗ್ತಾರೆ ಗಾಡಿ ಮಾತ್ರ ಬೆಂಗಳೂರು ಬಾಗೇಪಲ್ಲಿ ಗೊರಗುಂಟ್ಲ ಕದಿರಿ ಗಾಡಿ ಇದು. ಚಿಕ್ಕಬಳ್ಳಾಪುರ ವಿಭಾಗ ಬಾಗೇಪಲ್ಲಿ ಡಿಪೋ BS4 ಗಾಡಿ, ಬೆಂಗಳೂರು ಕದಿರಿ. ಕದಿರಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಅನಂತಪುರ, ಬೆಂಗಳೂರು ಅನಂತಪುರ ತಾಡಪತ್ರಿ ಗಾಡಿ, ಗೌರಿಬಿದನೂರು ಡಿಪೋ ಗಾಡಿ ಕಾಣಿಸ್ತಾ ಇದೆ ನೋಡಿ, ಗೌರಿಬಿದನೂರು ಡಿಪೋ. ಅದಾಗಿ ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ನೋಡಿ ಬೆಂಗಳೂರು 6th depot ಒಂದು ಆಪರೇಟ್ ಆಗ್ತಾರೆ ಗಾಡಿ. ಬೆಂಗಳೂರು ಬಲಿಜ ಕಂಟ್ರಿಗ ನೋಡಿ, ಇದು ಬಂದ್ಬಿಟ್ಟು ಇಂಟರ್ಸ್ಟೇಟ್ ಗಾಡಿ, ಬೆಂಗಳೂರು ಬಲಿಜ ಕಂಡ್ರಿಗ ವಯಾ ಬೆಂಗಳೂರು ಪಲಮನೇನು ಚಿತ್ತೂರು ಬಲಿಜ ಕಂಡ್ರಿಗ. ಬೆಂಗಳೂರು 6ನೇ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ, BS3 ಗಾಡಿ, ಬಲಿಜ ಕಂಡ್ರಿಗ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಕೋಲಾರ ತಿರುಪತಿ ಗಾಡಿ, ಕೋಲಾರ ಬೆಂಗಳೂರು ತಿರುಪತಿ ಗಾಡಿ, ಬೆಂಗಳೂರು ತಿರುಪತಿ ವಯಾ ಕೋಲಾರ ಚಿತ್ತೂರು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಚಿತ್ತೂರು ಬೆಂಗಳೂರು ಗಾಡಿ. ತುಂಬ ಹೊತ್ತಾಯ್ತು ಗಾಡಿ ಇದು, ಒಂದು ಹಾಫ್ ಆನ್ ಅವರು ಮುಕ್ಕಾಲು ಅವರ್ ಹಾಕುವಂಥ ಗಾಡಿ. ಇಲ್ಲೇ ನಿಂತದ್ದು, ಇಲ್ಲೇ ನಿಂತದ್ದು, ಇನ್ನೂ ಗಾಡಿ ಫುಲ್ ಆಗಿಲ್ಲ. ಅಂದರೆ AP ಗಾಡಿ, ಆಂಧ್ರ ಪ್ರದೇಶ ಗಾಡಿ, ಹಾಗಾಗಿ ಇನ್ನೂ ಇಲ್ಲೇ ಇದೆ ಗಾಡಿ ನೋಡಿ. ಆಲ್ರೆಡಿ ಎರಡು ಗಾಡಿ ನಾನು ಲಾಗ್ ಮಾಡ್ತಾಳೆಂದೇ ಎರಡು ಗಾಡಿ ಅನಂತಪುರ ಬೆಂಗಳೂರು ಗಾಡಿ ಸೂಪರ್ ಫಾಸ್ಟ್ ಸಾರಿ ಲಕ್ಸರಿ ಗಾಡಿಗಳು, ಸೂಪರ್ ಲಕ್ಸರಿ ಗಾಡಿಗಳು ಎರಡು ಗಾಡಿ ಹೋದವು. ಅದಾಗಿ ಮತ್ತಿನ್ನು ಎರಡು ಗಾಡಿ ಬಂದು ನಿಂತಿದೆ ನೋಡಿ. ಅದು ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕುಣಿಗಲ್ ತಿರುಪತಿ ಗಾಡಿ ನೋಡಿ. ಇದು ಬಂದ್ಬಿಟ್ಟು ವಯಾ ಚಿತ್ತೂರು ಹೋಗಲ್ಲ, ಇದು ಬಂದ್ಬಿಟ್ಟು ಬೇರೆ ರೂಟು. ಇದು ಬಂದ್ಬಿಟ್ಟು ಕುಣಿಗಲ್ ಬೆಂಗಳೂರು ಪಲಮನೂರು ತಿರುಪತಿ ಗಾಡಿ ನೋಡಿ, ಕುಣಿಗಲ್ ಡಿಪೋ, ತುಮಕೂರು ಭಾಗ ಕುಣಿಗಲ್ ಡಿಪೋ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ನೋಡಿ ರಾಯಲಪಾಡು ಚಿಂತಾಮಣಿ ಬೆಂಗಳೂರು, ರಾಯಲಪಾಡು ಚಿಂತಾಮಣಿ ಬೆಂಗಳೂರು ಗಾಡಿ ನೋಡಿ. ಹಿಂದ್ಗಡೆ ಬೋರ್ಡ್ ಮಾತ್ರ ಗಂಗಾವತಿ ಬೆಂಗಳೂರು ಇದೆ.
मेरे को जाना है।
ನೋಡಿ ಫ್ರೆಂಡ್ಸ್, ಎಷ್ಟು ಗಾಡಿ ಈಗೆಲ್ಲ ನಿಂತಿರೋ ಗಾಡಿ ಇಲ್ಲಿ. ಇದು ಬಂದ್ಬಿಟ್ಟು ಕೆಂಪೇಗೌಡ ಬಸ್ ನಿಲ್ದಾಣ ಟರ್ಮಿನಲ್ 3 ಬಸ್ ನಿಲ್ದಾಣ ನಾವು ಲಾಗ್ ಮಾಡಿದ್ದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವಿಡಿಯೋ ಸಿಗೋಣ ಅಂತ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.